ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಹೋರಾಟಗಾರ ಗಾರಂಪಳ್ಳಿ ಗ್ರಾಮದಲ್ಲಿ ಜನಿಸಿದ ಕೂಲಿ ಕಾರ್ಮಿಕ ಮಗ ಅಹಿಂದ ನಾಯಕನೆಂದೇ ಗುರುತಿಸಿಕೊಂಡ ಸಾಮಾಜಿಕ ಹೋರಾಟಗಾರ ಗೋಪಾಲ ಎಂಪಿ ಅವರು ತಮ್ಮ ಸಹೋದರಿ ನೀಲಮ್ಮ ಬಸವರಾಜ್ ಅವರ ಜನ್ಮದಿನದ ನಿಮಿತ್ತವಾಗಿ ಗಾರಂಪಳ್ಳಿ ಗ್ರಾಮದ ಕುರುಬಗೊಂಡ ಸಮಾಜಕ್ಕೆ ದೇಶಭಕ್ತ, ರಾಷ್ಟ್ರ ಪ್ರೇಮಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿಯನ್ನು ದಾನವಾಗಿ ನೀಡುವ ಜೊತೆಗೆ ಭೂಮಿ ಪೂಜೆ ನೆರವೇರಿಸುವ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿದರು. ಇದೇ ಸಂದರ್ಭದಲ್ಲಿ ಗಾರಂಪಳ್ಳಿ ಗ್ರಾಮದ ಸರ್ವಧರ್ಮ ಮುಖಂಡರು, ಯುವಕರು ಉಪಸ್ಥಿತರಿದ್ದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಎಲ್ಲ ಸಮಾಜದ ಮಹಾಪುರುಷರಿಗೆ. ಬಂಧುಗಳೇ, ಇವತ್ತಿನ ದಿವಸ ರಾಷ್ಟ್ರಕ್ಕಾಗಿ ತನ್ನ ಪ್ರಾಣವನ್ನು ತ್ಯಾಗ ಮಾಡಿರುವಂತ ರಾಷ್ಟ್ರ ಪ್ರೇಮಿ, ಅಪ್ಪಟ ದೇಶಭಕ್ತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಒಂದು ಮೂರ್ತಿ ದೇಣಿಗೆ ಕೊಡ್ಬೇಕಂತೇಳಿ ಬಹಳ ದಿನದಿಂದ ನಾನು ಕನಸಾಗಿತ್ತು. ಇವತ್ತು ನಮ್ಮ ತಂಗಿಯ ಜನ್ಮದಿನದ ನಿಮಿತ್ತವಾಗಿ ನಾನು ಈ ಗೊಂಡ ಕುರುಬ ಸಮಾಜಕ್ಕೆ ವಿಶೇಷವಾಗಿ ತನಗಾದಂಥ ಒಂದು ಅಲ್ಪಾವಧಿಯ ಏನು ಧನ ಸಹಾಯದ ಮುಖಾಂತರ ನಾ ಈ ದೇವಸ್ಥಾನಕ್ಕೆ ಕೊಡ್ಬೇಕಂತ್ಕೊಂಡಿದ್ದೆ. ಆದ್ರೆ ಒಂದು ಯುವಕರ ಮತ್ತು ಸಮಾಜದ ಬೇಡಿಕೆ ಇರೋದ್ರಿಂದ, ಸಮಾಜದ ಒಂದು ಆಶ್ರಯ ಇರೋದ್ರಿಂದ ಅವರ ಬೇಡಿಕೆ ಈಡೇರಿಸ್ಬೇಕಂತೇಳಿ ಒಂದು ಸಮಾಜದ ಯುವಕರ ಉತ್ಸಾಹ ಆದ ಕಾರಣಕ್ಕಾಗಿ ತಾವೆಲ್ಲ ಸಮಾಜದವ್ರು ಇವತ್ತು ನಾವು ಸೇರ್ಕೊಂಡು ಇವತ್ತೆಲ್ಲ ಇವತ್ತು ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರ ಅನುಭವ ಮಂಟಪದಲ್ಲಿ ಯಾವ ರೀತಿ ನಾವು ಏನೋ ಒಂದು ಗುದ್ಲಿ ಪೂಜೆ ಮಾಡ್ಬೇಕಾದ್ರೆ ಎಮ್ ಎಲ್ ಎ, ಎಂ ಪಿ, ಮಿನಿಸ್ಟರ್ಗಳು ಕರೆಸಿ ಗ್ರ್ಯಾಂಡ್ ಆಗಿ ಉದ್ಘಾಟನೆ ಮಾಡ್ತಾರೆ. ಆದ್ರೆ ನಿಷ್ಕಲ ಮನಸ್ಸಿನ ಮನಸ್ಸುಗಳಿಂದ ಕೂಡ್ಕೊಂಡು ಇವತ್ತು ನಾವು ನಮ್ಮೂರ ಬಸವಣ್ಣಪ್ಪರ ದೇವಸ್ಥಾನದಲ್ಲಿ ಪ್ರಸಾದ ಸ್ವೀಕರಿಸಿ ಈಗ ಬಂದು ನಾವು ಗುದ್ಲಿ ಪೂಜೆ ಮಾಡ್ತಿಂದ ರಾಯಣ ಆಶೀರ್ವಾದ ಅಂತ ಶಕ್ತಿ ಇವತ್ತು ರಾಯಣ ನಮ್ಗೆ ಕೊಟ್ಟಾರ. ಇವತ್ತೆಲ್ಲಾ ಸಮಾಜ ಕೂಡ್ಕೊಂಡು ಗುದ್ಲಿ ಪೂಜೆ ಮಾಡಿದ್ದೀವಿ. ಈ ರಾಯಣ ದೇಣಿಗೆ ಆಗಿರುವಂತ ಮೂರ್ತಿಯ ಆ ಖರ್ಚನ್ನು, ಅದ್ ಮೂರ್ತಿಗೆ ಬೇಕಾದಂತ ಅನುದಾನವನ್ನು ನಾವು ಇವತ್ತು ಕೊಡಕ್ ನಾನು ಸಜ್ಜಾಗಿದ್ದೀನಿ ನಮ್ಮ ತಂಗಿಯವರ ಜನ್ಮದಿನ ಒಂದು ನಿಮಿತ್ತವಾಗಿ. ಮತ್ತೆ ಯಾರು ಮೂರ್ತಿ ಕೂರ್ಸಕ್ಕಿದ್ರು ನಾನು ಆದಂತ ಸಹಾಯ ಕೂಡ ಮಾಡ್ತಿದ್ದೀನಿ. ಅದಕ್ಕೆ ಆ ರಾಯಣ್ಣನ ಆ- ಆಶೀರ್ವಾದ ಈ ಊರ್ ಮೇಲೆ ಇರ್ಲಿ, ಈ ರಾಜ್ಯದ ಮೇಲೆ ಇರ್ಲಿ, ದೇಶದ ಮೇಲೆ, ಎಲ್ಲ ದ- ಧರ್ಮದವ್ರ ಮೇಲೆ ಇರ್ಲಿ ಅಂತೇಳಿ ಈ ಒಂದು ಮಾಧ್ಯಮದ ಮುಖಾಂತರ ಆ, ನಮ್ಮ ಎಲ್ಲ ಯುವ ಮಿತ್ರರಿಗೂ ಮತ್ತು ಸಮಾಜ ಬಂಧುಗಳಿಗೂ ಧನ್ಯವಾದ ಹೇಳ್ತೀನಿ. ಇನ್ನು ಹೆಚ್ಚು ಸೇವೆ ಮಾಡಕ್ ನಾನು ಚಿರಋಣಿಯಾಗಿರ್ತೇನೆ. ಸಂಗೊಳ್ಳಿ ರಾಯಣ್ಣನವರಿಗೆ.